ಕಲಬುರಗಿಯಲ್ಲಿ ಇಂದು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ, ಜಯದೇವ ಹೃದಯ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ನಿರ್ಮಾಣ ಹಂತದಲ್ಲಿರುವ ಜಯದೇವ ಹೃದಯ ಮತ್ತು ಸಂಶೋಧನಾ ಕೇಂದ್ರಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ರವರು ಭೇಟಿ ನೀಡಿ ಕಾಮಗಾರಿಯನ್ನ ಪರಿಶೀಲಿಸಿದರು. ಸುಮಾರು 370 ಹಾಸಿಗೆ ಉಳ್ಳ ಜಯದೇವ ಹೃದಯ ರೋಗ ಸಂಶೋಧನಾ ಕೇಂದ್ರವು ಇದೇ ಸೆಪ್ಟೆಂಬರ್ ಮಾಹೆಯಲ್ಲಿ ಉದ್ಘಾಟನೆಗೊಳ್ಳಲಿದ್ದು, ಅದರ ಪೂರ್ವ ಸಿದ್ಧತೆಯನ್ನ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ರವರು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತೇದಾರ್, ನೀಲಕಂಠರಾವ್ ಮಲ್ಗೆ ಸೇರಿದಂತೆ ಹಿರಿಯ ಮುಖಂಡರು ಶಾಸಕರಿಗೆ ಸಾಥ್ ನೀಡಿದರು. Mallikarjun Sangolgi, NKS TV4 news, Kalaburagi.
Bye. Adjustable ಇದು. Should work, no? Yes, sir. That's not working. I don't know. 50 ತಾಲೂಕುಗಳಿವೆ. ಪ್ರತಿಯೊಂದು ತಾಲೂಕುಗಳಿಗೆ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ತುರ್ತು ಸೇವೆಗೋಸ್ಕರ ನಾವು ನಿಗದಿತ ಮಾಡಿರ್ತೀವಿ. ವಿಶೇಷವಾಗಿ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ 15ರಿಂದ 20 ತಾಲೂಕುಗಳಿಗೆ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಅನುಕೂಲ ಆಗ್ತದೆ, ತುರ್ತಾಗಿ ನಾವು ಹೋಗ್ಬೋದು. ಆದ್ರೆ ನಮ್ಮ ಕಾನ್ಸೆಪ್ಟ್ ಏನಿದೆ ಅಂದ್ರೆ, ಏನಾದ್ರೂ ಒಂದು ಹೃದಯಾಘಾತ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಹಾರ್ಟ್ ಅಟ್ಯಾಕ್ ಏನಾದ್ರೂ ಆದ್ರೆ ಕ್ರೂಷಿಯಲ್ ಪೀರಿಯಡ್ ಇರೋದು ಫಸ್ಟ್ 1 ಅವರ್, ಕ್ರೂಷಿಯಲ್ ಅವರು, ನಾವು ಕ್ರೂಷಿಯಲ್ ಅವರ್ ಅಂತ ನಾವೇನ್ ಹೇಳ್ತೀವಿ, ಗೋಲ್ಡನ್ ಅವರ್ ಅಂತ ನಾವ್ ಹೇಳ್ತೀವಿ. ನಾವು ಜಯದೇವ ಆಸ್ಪತ್ರೆ ಜೊತೆ ಒಂದು ಹಬ್ ಅಂಡ್ ಸ್ಪೋಕ್ ಸಿಸ್ಟಮ್ ಅಲ್ಲಿ ಅವ್ರಿಗೆ ತಾಲೂಕು ಮಟ್ಟದಲ್ಲಿ ಆಸ್ಪತ್ರೆಗೆ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಇರ್ತಕ್ಕಂಥ ಒಂದು ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಅಲ್ಲಿಂದ ಜಯದೇವ ಆಸ್ಪತ್ರೆಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ತಜ್ಞರ ಜೊತೆ ಮಾತಾಡಿ ಅವ್ರಿಗೆ ಏನಾದ್ರೂ ಒಂದು ಇಮಿಡಿಯೇಟ್ ಆಗಿ ಏನಾದ್ರೂ ಅವಶ್ಯಕತೆ ಇದ್ರೆ ಅವ್ರಿಗೆ ಸ್ಟೆಬಿಲೈಸ್ ಮಾಡಿ ಅಲ್ಲಿ ಅವರ ಜೀವ ಉಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ, ಕೆಲಸ ಮಾಡ್ತೀವಿ. ನಂತರ ಇಲ್ಲಿ ಕರೆಸಿ ಅವ್ರಿಗೆ ಏಂಜಿಯೋಗ್ರಾಮ್ ಅದು ಅವರು ಏನೇನು ಮತ್ತೆ ಪ್ರಾಕ್ಟಿಕಲ್ ಏನೇನ್ ಮಾಡ್ಬೇಕಾಗ್ತದೆ. ಇದು ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ. ಹಳ್ಳಿಯಲ್ಲಿ ಇಂತಹ ಒಂದು ಒಳ್ಳೆಯದಾದ ಒಂದು ಕಟ್ಟಡ ಆಗಿದೆ ಅಂದ್ರೆ ಜನರಿಗೂ ಕೂಡ ಉಪಯೋಗಿಸ್ಬೇಕಾಗ್ತದೆ. ಜನರ ತನಕ ಕಡೆ ಕಟ್ಟ ಮನುಷ್ಯನಿಗೂ ಕೂಡ ಹಳ್ಳಿಯಲ್ಲಿ ಜನರು ಕೂಡ ಅನುಕೂಲ ಆಗ್ಬೇಕಂತ ಒಂದು ಪ್ರಯತ್ನ ಮಾಡ್ತಾರೆ.